ಆತ್ಮೀಯ ವಿದ್ಯಾರ್ಥಿಗಳೇ, 4 ಮತ್ತು 6ನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಪುಟಾಣಿ ಮಕ್ಕಳಿಗೆ ಸ್ವಾಗತ ಸುಸ್ವಾಗತ. ಇದು JB expert coaching class Vijayapura. ಇದು JB expert study world ಅಂತಕ್ಕಂತಹ ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನವೋದಯವನ್ನು ಕರೆದಿದ್ದಾರೆ ಮಕ್ಕಳೇ. ದಯವಿಟ್ಟು ನೀವು ಇದನ್ನು ಅಕಸ್ಮಾತ್ ಆಗಿ ಕ್ಲಾಸ್ಗಳನ್ನ ಕೇಳಿದ್ದೇ ಆಗಿದ್ರೆ ಒಂದ್ಸಲ ಕ್ಲಾಸ್ಗಳನ್ನ ನೋಡ್ಕೊಳ್ರಿ, ಅದನ್ನು ರಿಪೀಟ್ ಮಾಡ್ಕೊಳ್ರಿ, ಅದನ್ನು ಚೆನ್ನಾಗಿ ಓದ್ಕೊಳ್ರಿ. ಓದ್ಕೊಂಡು ಮನನ ಮಾಡಿಕೊಂಡು ಏನಾದರೂ ಇದ್ರೆ ಕಮೆಂಟ್ಸ್ ಬಾಕ್ಸ್ಗಳಲ್ಲಿ ಹಾಕ್ರಿ. ನಾನೇನು ಮಾಡ್ತೀನಿ ಅಂತಂದ್ರೆ ಅದನ್ನು ನಿಮಗೆ ಸುಲಭವಾಗಿ ಮತ್ತೆ ಏನಪ್ಪ ಅಂದ್ರೆ ರಿಪ್ಲೈ ಮಾಡ್ತೀನಿ ಮಕ್ಕಳೇ. ಯಾಕಂದರೆ ಇದು ಹಳ್ಳಿಯ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಬಹಳಷ್ಟು ಸುಲಭ ಶೈಲಿಯಲ್ಲಿ ಅನುಕೂಲ ಆಗತಕ್ಕಂತಹ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಮಾಡಾಕತ್ತೀವಿ. ಇದು ಅದ್ಭುತವಾಗಿರ್ತಕ್ಕಂಥದ್ದು, ಬಹಳ ಅಗಮ್ಯವಾಗಿರ್ತಕ್ಕಂಥದ್ದು. ಒಂದ್ಸಲ ನೀವು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಕಡೆ ನೀವು ಇದನ್ನ ಪ್ರಚಾರ ಮಾಡಿದ್ರೆ ನಾವು ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಗೆ ಹಾಕ್ತೀನಿ ಮಕ್ಕಳೇ. ಬಹಳ ಅದ್ಭುತ, ನೀವು ಸ್ಕೋರ್ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತಕ್ಕಂಥದ್ದು. ನಾವು ಗುಂಪಿಗೆ ಸೇರದ ಪದವನ್ನ, ಗುಂಪಿಗೆ ಸೇರದನ್ನು ಗುರುತಿಸಬೇಕು, ಯಾವುದು ಸೇರಲ್ಲ ಅಂತಕ್ಕಂಥದ್ದನ್ನು. ದಯವಿಟ್ಟು ಮಕ್ಕಳೇ, ನೀವು ಈ ಚಾನಲ್ಗೆ ಹೊಸಬರಾಗಿದ್ರೆ ನಮ್ಮ JB expert study world ನೀವು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಮತ್ತು ಅನೇಕ ಮುಂತಾದ ಲಿಂಕ್ಗಳಿಗೆ ನೀವು ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಪ್ರಚಾರ ಮಾಡಿದ್ದಾಗಿದ್ರೆ ನಾವು ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮಗೆ ತಂದು ಕೊಡ್ತೀವಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮಗೋಸ್ಕರ ನಾವು ರೆಡಿ ಮಾಡಿ ಹಾಕ್ತೀವಿ. ಇದು ನಿಮ್ಮ ಯಶಸ್ಸಿನ ಮೂಲ ಸಂಕೇತ, ಯಶಸ್ಸಿನ ಮೊದಲನೇ ಹೆಜ್ಜೆ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ, ಈಗ ಬೌದ್ಧಿಕ ಸಾಮರ್ಥ್ಯ. ಬೌದ್ಧಿಕ ಸಾಮರ್ಥ್ಯದಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಪಾಯಿಂಟ್ ನೋಡ್ತಿದ್ವು ಅಂತಂದ್ರೆ ಗುಂಪಿಗೆ ಸೇರದನ್ನು ಗುರುತಿಸೋದು. ಹೇಗಪ್ಪ ಗುಂಪಿಗೆ ಸೇರೋದು? ಎಲ್ಲಾ ಚಿತ್ರಗಳು ಸೇಮ್ ಕಾಣ್ತಾವ, ಇದು ಸೇಮ್ ಕಾಣ್ತಾವ, ಇವು ಸೇಮ್ ಕಾಣ್ತಾವ, ಇವು ಸೇಮ್ ಕಾಣ್ತಾವ, ಇವು ಸೇಮ್ ಕಾಣ್ತಾವ. ಏನಿದು? ಯಾಕೆ ಇದನ್ನು ನಾವು ಇದು ಮಾಡಬೇಕು? ಏನು ಉದ್ದೇಶ? ಯಾಕೆ ಇದನ್ನು ನಾವು ಏನಪ್ಪ ಅಂತಂದ್ರೆ ಈ ಚಿತ್ರಗಳು ನಮ್ಗೆ ಕೊಡ್ತಾರ. 40 ಅಂಕದ ಪ್ರಶ್ನೆಗಳಿರ್ತಾವ ಮಕ್ಕಳೇ. ಎಷ್ಟು ಹೇಳಿ? 40 ಅಂಕದ, 50 ಅಂಕ 40 ಪ್ರಶ್ನೆಗಳಿರ್ತಾವ. ಹೀಗಾಗಿ ಒಂದು ವಿಭಾಗಕ್ಕೆ 4 ಪ್ರಶ್ನೆಗಳಿರ್ತಾವ. ಹಾಗಾಗಿ ಎಷ್ಟು ವಿಭಾಗಗಳಿರ್ತಾವು? 10 ವಿಭಾಗಗಳಿರ್ತಾವ. ಹಂಗಾದ್ರೆ 10 ಇಂಟು 4 ಎಷ್ಟಾಯ್ತು? 40 ಆಯ್ತು. ಬ್ಯೂಟಿಫುಲ್, ವಂಡರ್ಫುಲ್. ಬರ್ರಿ ಹಾಗಾದ್ರೆ ನೋಡ್ರಿ ಮಕ್ಕಳೇ, ಈಗ ಕಮೆಂಟ್ಸ್ ಮಾಡಿ. ಓಕೆ, ಕಮೆಂಟ್ಸ್ ಮಾಡೋದು ಮುಗಿತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಕೊಡಿ, ಬರ್ರಿ ಮಕ್ಕಳೇ. ಹಾಗಾದ್ರೆ ಇಲ್ಲಿ ಏನ್ ಕೊಟ್ಟಿರ್ತಾನ, ಮೊದಲು ಚಿತ್ರವನ್ನ ಸ್ಪಷ್ಟವಾಗಿ ನೋಡ್ರಿ ನೀವು. ಏನಾಗಿರತ್ತ ಚಿತ್ರದಲ್ಲಿ ಮೊದಲು ಸ್ಪಷ್ಟವಾಗಿ ನೋಡ್ರಿ. ABCD ಅಂತ 4 ಆಪ್ಷನ್ಸ್ ಗಳನ್ನ ಕೊಟ್ಟಿರ್ತಾನ. ಎ ಚಿತ್ರದಲ್ಲಿ ಕೂಡ ಒಂದು ಚಿತ್ರ ಇರುತ್ತ, ಬಿ ಆಪ್ಷನ್ಸ್ ನಲ್ಲಿ ಕೂಡ ಒಂದು ಚಿತ್ರ ಇರುತ್ತ, ಸಿ ಆಪ್ಷನ್ಸ್ ನಲ್ಲಿ ಕೂಡ ಒಂದು ಚಿತ್ರ ಇರುತ್ತ, ಡಿ ಆಪ್ಷನ್ಸ್ ನಲ್ಲಿ ಕೂಡ ಒಂದು ಚಿತ್ರ ಇರುತ್ತ. ಇದನ್ನ ಗಮನಿಸ್ರಿ ಮಕ್ಕಳು, ಎಲ್ಲದರಲ್ಲಿ ವಿಭಾಗ ಒಂದರಲ್ಲಿ 4 ಪ್ರಶ್ನೆಗಳನ್ನು ಕೂಡ ಇದೇ ತರ ಕೊಟ್ಟಿರ್ತಾನ. ಇದು 1ನೇ ಪ್ರಶ್ನೆ, 2ನೇ ಪ್ರಶ್ನೆ, 3ನೇ ಪ್ರಶ್ನೆ, 4ನೇ ಪ್ರಶ್ನೆ.
ಚೆನ್ನಾಗಿ ಕೇಳ್ರಿ. ಒಂದು ಸಲ ನೀವು ಡೈಲಿ ಡೈಲಿ ಅಕಸ್ಮಾತ್ ಆಗಿ ನಮ್ಮ ವಿಡಿಯೋಗಳು ನೋಡ್ಕೊತಾ ಹೋದ್ರ ಎಸ್ ನಿಮ್ಮದು ಗ್ಯಾರಂಟಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮಲ್ಲಿ ಕೋಚಿಂಗ್ ತರಬೇತಿಯನ್ನು ಪಡ್ಕೊಂಡಿರ್ತಕ್ಕಂತಹ ಅನೇಕ ವಿದ್ಯಾರ್ಥಿಗಳು ನವೋದಯನಾಗಿದ್ದಾರೆ. ಉದಾಹರಣೆಗಳಿದಾವ ಮಕ್ಕಳೇ, ಬರ್ರಿ. ಹಾಗಾದ್ರೆ ನೋಡ್ರಿ ಎಷ್ಟು ಈಜಿ ಅದ. ಆಪ್ಷನ್ ಎ ನೋಡ್ರಿ, ಚೌಕದ. ಇಲ್ಲಿ ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಆಪ್ಷನ್ ಬಿ ನೋಡ್ರಿ, ತ್ರಿಭುಜ ಅದ. ಆಮೇಲೆ ಆಪ್ಷನ್ ಸಿ ನೋಡ್ರಿ, ಸರ್ಕಲ್ ಅದ. ಆಪ್ಷನ್ ಡಿ ನೋಡ್ರಿ, ಎಷ್ಟು ಭುಜ ಅದ ನೋಡ್ರಿ, 1, 2, 3, 4, 5 ಪಂಚಭುಜಾಕೃತಿಗಳದಾವ. ಸರ್ ಏನು ಗೊತ್ತಾಗ್ತಾ ಇಲ್ಲ ನಮ್ಗ, ಇದ್ರಲ್ಲಿ ಯಾವುದು ಅಂತಕ್ಕಂಥದ್ದು ಕಮೆಂಟ್ಸ್ ಮಾಡಿ ನೋಡೋಣ. ಯಾವುದು ಯಾವ ಸರಿಯಾದ ಉತ್ತರ ಆಗತ್ತ ಅನ್ನೋದನ್ನ ಸ್ವಲ್ಪ ನೋಡ್ರಿ, ಸರಿಯಾಗಿ ಹೇಳ್ರಿ ನೋಡೋಣ. ಓಕೆ ಮಕ್ಕಳೇ, ಸರಿ, ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ರಿ. ಸರಿಯಾದ ಉತ್ತರ ನೋಡುವ ಸಮಯ ನಮಗೀಗ. ಆಪ್ಷನ್ ಎ ಚೌಕದ ಒಂದೇ ಗೆರೆಯಿಂದ ನಾವು ಅದನ್ನಪ್ಪ ಅಂದ್ರೆ ಹೇಳ್ಕೋಬಹುದು. ಸರಳ ರೇಖೆಗಳಿಂದ ಅದನ್ನು ರಚನೆ ಮಾಡಬಹುದು. ಈ 2024ನೇ ಇಸ್ವಿಯಲ್ಲಿ ನಡೆದಿರ್ತಕ್ಕಂತಹ ಈ ನವೋದಯ ಎಕ್ಸಾಮ್ ಏನಿತ್ತಲ್ಲ, ಇದ್ರ ಮೇಲೆ ಒಂದು ಕ್ವಶನ್ ಗ್ಯಾರಂಟಿ ಬಂದಿತ್ತು. ಅದನ್ನು ನೀವು ಕ್ವಶನ್ ಪೇಪರ್ ನೀವು ರೆಫರ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಇದ್ರ ಮೇಲೆ ಗ್ಯಾರಂಟಿ ಒಂದು ಮಾರ್ಕ್ಸ್ ಬಂದದ. ಈಗ ನೋಡ್ರಿ, ಹಾಗಾದ್ರೆ ಇದು ಕೂಡ ಸರಳ ರೇಖೆಯಿಂದ ಆಗ್ಯದ. ಆದ್ರೆ ಇದು ಸರಳ ರೇಖೆಯಿಂದ ಆಗಿಲ್ಲ, ವಕ್ರ ರೇಖೆಯಿಂದ ಆಗ್ಯದ. ಇವು ಕೂಡ ಸರಳ ರೇಖೆಯಿಂದ ಆಗ್ಯಾವ. ಹೀಗಾಗಿ ಈಗ option A, option B, option D ಇವೆಲ್ಲವೂ ಕೂಡ ಸರಳ ರೇಖೆಯಿಂದ ಆಗ್ಯದ. ಆಪ್ಷನ್ ಸಿ ಮಾತ್ರ ಸರ್ಕಲ್ ಅದ, ಸರಳ ರೇಖೆಯಿಂದ ಆಗಿಲ್ಲ ಮಕ್ಕಳೇ. ಹಾಗಾದ್ರೆ ಇದರಲ್ಲಿ ಸರಿಯಾದ ಆನ್ಸರ್ ಯಾವುದು? Option C. Option C is right answer. Okay ಮಕ್ಕಳೇ, ನೆಕ್ಸ್ಟ್ ನಾವು ಎರಡನೇ ಪ್ರಶ್ನೆಗೆ ಹೋಗೋಣ. ಇಂಗ್ಲಿಷ್ ನಲ್ಲಿ ಅಲ್ಫಾಬೆಟಿಕ್ ಬಿ ಕೊಟ್ಟಾನ, ಇ ಕೊಟ್ಟಾನ, ಓ ಕೊಟ್ಟಾನ, ಐ ಕೊಟ್ಟಾನ. ಸರಿ, ಹಾಗಾದ್ರೆ ಸರಿಯಾದ ಉತ್ತರವನ್ನು ಕಮೆಂಟ್ಸ್ ಮಾಡಿ ನೋಡೋಣ, ನೋಡ್ಕೊಡ್ರಿ. ಸರಿ ಮಕ್ಕಳೇ, ಹಾಗಾದ್ರೆ ಬನ್ನಿ. ಆಪ್ಷನ್ ಎ ನಲ್ಲಿ ಬಿ, ಆಪ್ಷನ್ ಬಿ ನಲ್ಲಿ ಇ, ಆಪ್ಷನ್ ಸಿ ನಲ್ಲಿ ಓ, ಆಪ್ಷನ್ ಡಿ ನಲ್ಲಿ ಐ. ಎಲ್ಲ ಇಂಗ್ಲಿಷ್ ಅಲ್ಫಾಬೆಟಿಕ್ ಅದಾವ. ಇದ್ರಾಗ ಯಾವ್ದು ಸರಿಯಾದ ಉತ್ತರ ಅಂತ ನಮ್ಗೆ ಗೊತ್ತಾಗಲ್ಲ. ನಾವು ಸರಿಯಾಗಿ ಅದನ್ನು ನೋಡ್ಬೇಕು, ಅಬ್ಸರ್ವ್ ಮಾಡ್ಬೇಕು. ನಾವೇನ್ ನೋಡ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ಅಥವಾ ನಮ್ಮ ಉತ್ತರಗಳು ಹೆಂಗಿರ್ತಾವ ಅನ್ನೋದನ್ನ ನೋಡ್ಬೇಕು. ಒಂದು ಕ್ಲಾಕ್ ವೈಸ್ ಅಥವಾ ಎಂಟಿ ಕ್ಲಾಕ್ ವೈಸ್ ಅಥವಾ ಏನಪ್ಪಾ ಅಂತಂದ್ರ ಏನೋ ಒಂದು ವಿಭಿನ್ನತೆಯಲ್ಲಿ ಕಂಡು ಬರತ್ತ. ನೋಡ್ರಿ, ಈಗ ಇದು ಬಿ ಇಂಗ್ಲಿಷ್ ನಾಗ ಎಷ್ಟನೇ ಅಕ್ಷರ ಮಕ್ಕಳೇ? ಎರಡನೇ ಅಕ್ಷರ. ಇ ಎಷ್ಟನೇ ಅಕ್ಷರ? ಐದನೇ ಅಕ್ಷರ. ಓ ಎಷ್ಟನೇ ಅಕ್ಷರ? 15ನೇ ಅಕ್ಷರ. ಐ ಎಷ್ಟನೇ ಅಕ್ಷರ? 9ನೇ ಅಕ್ಷರ.
ಹಾಗಾದ್ರೆ ಇವೆಲ್ಲವೂ ಕೂಡ ಬೆಸ ಸಂಖ್ಯೆ, ಇದು ಬಿ ಮಾತ್ರ ಸರಿ ಸಂಖ್ಯೆ. ಹಾಗಾದ್ರೆ ನಮಗಿಲ್ಲಿ ಸರಿಯಾದ ಉತ್ತರ ಯಾವುದು ಮಕ್ಕಳೇ? ಬಿ ಆಗತ್ತ. ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಸೂಕ್ಷ್ಮ ನೋಡ್ರಿ, ಎಷ್ಟು ಈಜಿ ಅದ. ನಾವೆಲ್ಲ ನೋಡ್ತೀವಿ ಕೋಚಿಂಗ್ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಎಲ್ಲೆಲ್ಲೋ ಒಂದ್ ಕಡೆ ದೂರ ತಂದೆ ತಾಯಿ ಬಿಟ್ಕೊಂಡು ಹೋಗಿ ಆರಾಮಾಗಿ ಕುತ್ಕೊಂಡು ಎಲ್ಲವನ್ನು ಕಷ್ಟಗಳನ್ನ ಅನುಭವಿಸಿದ್ರೂ ಕೂಡ ನಾವು ಅದೇ ಆಗುತ್ತ ಅಂತಕ್ಕಂಥ ಒಂದು ನಮ್ಮಲ್ಲಿ ಛಲ ಇಲ್ಲ. ಆದ್ರೆ ನೀವು ಒಂದು ವೇಳೆ ದಿನಾಲು ವಿಡಿಯೋಗಳನ್ನ ನೋಡಿದ್ದೇ ಆಗಿದ್ರೆ ನಿಮ್ಗೆ 100% ನವೋದಯ ಆಗತ್ತಂತ ನಾನು ಚಾಲೆಂಜ್ ಕೊಡ್ತೀನಿ. ಓಕೆ, ಬನ್ನಿ ಹಾಗಾದ್ರೆ ನೋಡ್ರಿ, option A, option B, option C, option D. ಮೂರನೇ ಪ್ರಶ್ನೆ ನೋಡ್ರಿ ಸರ್, ಇಲ್ಲಿಯೂ ಕೂಡ ಮಂಕಿ ಚಿತ್ರ ಕ್ಯಾಪ್ ಹಾಕಿದೆ, ಇಲ್ಲಿಯೂ ಕೂಡ ಮಂಕಿ ಚಿತ್ರ ಕ್ಯಾಪ್, ಇಲ್ಲಿಯೂ ಕೂಡ ಮಂಕಿ ಚಿತ್ರ ಕ್ಯಾಪ್, ಇಲ್ಲಿಯೂ ಕೂಡ ಮಂಕಿ ಚಿತ್ರ ಕ್ಯಾಪ್. ಸರ್ ಸೇಮ್ ಅನಿಸ್ತಾ ಇದೆ, ನನಗೇನು ತೋರಿಸ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವ ಆಕ್ಕವ. ನೋಡ್ರಿ, ಎಷ್ಟು ಖುಷಿ ಆಗತ್ತೆ ನಿಮ್ಗೆ ನೋಡಿದ್ರೆ. ಚಿತ್ರಗಳಲ್ಲಿ ನೀವು ಒಂದು ವೇಳೆ ಆರಾಮಾಗಿ ಮಾರ್ಕ್ಸ್ ತಗೊಂಡ್ರೆ ನಿಮಗೆ ಡಿಫಿಕಲ್ಟ್ ಅನ್ಸೋದು ಗಣಿತ ಮಾತ್ರ. ಹಾಗಾಗಿ ಗಣಿತನ ಮೇಲೆ ಮೇಲೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ ಮಕ್ಕಳೇ. ಬನ್ನಿ, ಮೂರನೇ ಪ್ರಶ್ನೆ ಏನಾಗಿದೆ ನೋಡೋಣ. ಅದರ ಅರ್ಥ ನಮ್ಗೇನು ಅರ್ಥವನ್ನು ಮಾಡಿಕೊಂಡು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೀವು ಕಮೆಂಟ್ಸ್ ಮಾಡಿ ನೋಡೋಣ. 2 ನಿಮಿಷ ನಿಮ್ಗೆ ಟೈಮ್ ಕೊಡ್ತೀನಿ, ಅಥವಾ ಒಂದು ಸ್ವಲ್ಪ ಟೈಮ್ ಕೊಟ್ಟ ನಂತರ ನೀವು ಅದನ್ನು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಆಯ್ಕೆ ಮಾಡಿದ್ದೀರಿ ಅಂತ ಅನ್ಸತ್ ನನಗೆ. ನೋಡೋಣ ಬನ್ನಿ, ಹಾಗಾದ್ರೆ ನೋಡೋಣ. ಆಪ್ಷನ್ ಎ ಚಿತ್ರವನ್ನ ಸೂಕ್ಷ್ಮ ಗಮನಿಸ್ರಿ ಮಕ್ಕಳೇ. ಎರಡು ಕಣ್ಣುಗಳದಾವ, ಬಾಯಿ ಇದೆ, ಎರಡು ಕಿವಿಗಳದಾವ, ಕ್ಯಾಪ್ ಅದ. ಓಕೆನಾ? ಬನ್ನಿ ಹಾಗಾದ್ರೆ ಆಪ್ಷನ್ ಬಿ ನೋಡ್ರಿ, ಎರಡು ಕಣ್ಣುಗಳದಾವ, ಎರಡು ಕಿವಿಗಳದಾವ, ಒಂದು ಬಾಯಿ ಅದ, ಕ್ಯಾಪ್ ಅದ. ಇನ್ನ ಬನ್ನಿ ಮಕ್ಕಳೇ, ಮೂರನೇ ಆಪ್ಷನ್ ಸಿ ನೋಡ್ರಿ, ಎರಡು ಕಣ್ಣುಗಳದಾವ, ಎರಡು ಕಿವಿಗಳದಾವ, ಕ್ಯಾಪ್ ಅದ, ಬಾಯಿ ಮಾತ್ರ ಕೆಳಗಡೆ ಅಂಟಿಲ್ಲ. ಇಲ್ಲಿ ಬಾಯಿ ಕೆಳಗಡೆ ಅಂಟಿಲ್ಲ. ಹಾಗಾದ್ರೆ ಇನ್ನು ಬನ್ನಿ ಮಕ್ಕಳೇ, ಎರಡು ಕಣ್ಗಳದಾವ, ಬಾಯಿ ಇದೆ, ಎರಡು ಕಿವಿಗಳದಾವ, ಕ್ಯಾಪ್ ಅದ, ಬಾಯಿ ಕೆಳಗಡೆ ಅಂಟಿದೆ. ಇಲ್ಲಿ ಬಾಯಿ ಕೆಳಗಡೆ ಅಂಟಿದೆ, ಇಲ್ಲಿಯೂ ಅಂಟಿದೆ, ಇಲ್ಲಿಯೂ ಅಂಟಿದೆ, ಈ ಕೆಳಗಿನ ರೇಖೆಗೆ ಬಾಯಿ ಅಂಟಿಲ್ಲ. ಹಾಗಾದ್ರೆ ಮಕ್ಕಳೇ ಹೇಳಿ ನೋಡೋಣ, ಆಪ್ಷನ್ ಸಿ is correct. ನಮ್ದೇನಾಯ್ತು? Option C is correct. ಯಾಕಂತ ಗೊತ್ತಾಯ್ತಲ್ಲ ಮಕ್ಕಳೇ? ನೀವು ಇನ್ನೂ ಗೊತ್ತಾಗ್ಲಿಲ್ಲ ಅಂತಂದ್ರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಕೊಡ್ತೀನಿ. ಆಪ್ಷನ್ ನಾಲ್ಕನೇ ಪ್ರಶ್ನೆಗೆ option A, option B, option C, option D ನಾಲ್ಕು ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದಾನೆ ಮಕ್ಕಳೇ. ಹಾಗಾದ್ರೆ ಯಾವುದು ಆನ್ಸರ್ ಅನ್ನೋದನ್ನ ನೋಡಿ ನೋಡೋಣ. ಬೇಗ ಬೇಗ ನೋಡಿ ಮಕ್ಕಳೇ, ಬೇಗ ನೋಡಿ. ಯಾಕಂದ್ರೆ ನಾಲ್ಕು ಕ್ವಶನ್ಗಳನ್ನ ನಾವು ಸಮಯದಲ್ಲಿ ಮೇಂಟೈನ್ ಮಾಡಬೇಕು, ಟೈಮ್ ಅನ್ನ ಮೇಂಟೈನ್ ಮಾಡಬೇಕು. ಟೈಮ್ ಅನ್ನ ಮೇಂಟೈನ್ ಮಾಡಿದ್ರೆ ನಮ್ಮ ನವೋದಯ 100% ಗ್ಯಾರಂಟಿ. ಇದು ಮಾತ್ರ ಸತ್ಯ, ಸುಳ್ಳಲ್ಲ. ಹಾಗಾದ್ರೆ ನೋಡ್ರಿ, ಆಪ್ಷನ್ ಇ ರೈಟಾ, ಆಪ್ಷನ್ ಬಿ ರೈಟಾ, ಆಪ್ಷನ್ ಸಿ ರೈಟಾ, ಆಪ್ಷನ್ ಡಿ ರೈಟಾ, ಯಾವ ಆಪ್ಷನ್ಸ್ಗಳು ಸರಿಯಾಗಿವೆ ಅನ್ನೋದನ್ನ ಒಂಚೂರು ಕರೆಕ್ಟಾಗಿ ಕೂಲಂಕುಷವಾಗಿ ನೋಡ್ರಿ ಸರ್, ಅಬ್ಸರ್ವ್ ಮಾಡಿ ನೋಡೋಣ.
ಸರ್ ಒಂದ್ ಸ್ವಲ್ಪ ತಿಳಿಸ್ರಿ ನಮ್ಗ, ಯಾಕಂದ್ರೆ ನಮ್ಗ ಇದು ಸ್ವಲ್ಪ ಗೊತ್ತಾಗ್ತಾ ಇಲ್ಲ ಸರ್ ಅಂತಕ್ಕಂಥದ್ದು ಏನ್ರ ಇದ್ರ ಬನ್ನಿ ಮಕ್ಕಳೇ, ಹಾಗಾದ್ರೆ ನೋಡೋಣ. ಆಪ್ಷನ್ ಎ ನೋಡ್ರಿ, ಚಿತ್ರಗಳು ಇದು ಸೇಮ್ ಇದು ಸೇಮ್, ಎಲ್ಲಾ ಚಿತ್ರಗಳು ಸೇಮ್ ಅನಿಸ್ತಾ ಇವೆ. ಆದ್ರೆ ನಾವಿಲ್ಲಿ ಚುಕ್ಕೆಗಳನ್ನ ಗಣನೆಗೆ ತರಬೇಕು. ಏನ್ ಚುಕ್ಕೆಗಳು ಅಂತಂದ್ರ, ಇದೊಂದು ಗೆರೆ ಇದೆ ಮಕ್ಕಳೇ, ಸೆಂಟರ್ದಲ್ಲಿ ಗೆರೆ ಇದೆ, ಮೇಲ್ಗಡೆ ಅದ್ರ ಮೇಲ್ಗಡೆನೆ ಚುಕ್ಕೆ ಬಂದಿದೆ, ಅದ್ರ ಕೆಳಗಡೆನೆ ಚುಕ್ಕೆ ಬಂದಿದೆ. ಸೆಂಟರ್ ಗೆರೆಯ ಮೇಲ್ಗಡೆನೆ ಒಂದ್ ಚುಕ್ಕೆ, ಅದ್ರ ಕೆಳಗಡೆನೆ ಒಂದ್ ಚುಕ್ಕೆ. ಅಬ್ಸರ್ವ್ ಮಾಡಿ ಮಕ್ಕಳೇ. ಎರಡನೇ ಚಿತ್ರಕ್ಕೆ ಬರ್ರಿ, ಸೆಂಟರ್ ಮೇಲ್ಗಡೆ ಒಂದ್ ಚುಕ್ಕೆ ಇಲ್ಲ, ಸೆಂಟರ್ ಕೆಳಗಡೆ ಚುಕ್ಕೆ ಬರ್ಬೇಕಾಗಿತ್ತು, ಅದು ಬಂದಿಲ್ಲ. ಹಾಗಾದ್ರೆ ಮೂರನೇ ಚಿತ್ರ ನೋಡಿ ಮಕ್ಕಳೇ, ಸೆಂಟರ್ ಮೇಲ್ಗಡೆ ಒಂದ್ ಚುಕ್ಕೆ ಇದೆ, ಅದ್ರ ಕೆಳಗಡೆನೇ ಒಂದು ಚುಕ್ಕೆ ಇದೆ. ಸೆಂಟರ್ ಮೇಲ್ಗಡೆ ನೋಡ್ರಿ, ಈ ಕಡೆ ನಡಬರ್ಕ್ ಮಧ್ಯದಲ್ಲಿ ಒಂದು ಸೆಂಟರ್ ಇದೆ ನೋಡ್ರಿ, ಇಲ್ಲಿ ಒಂದು ಚುಕ್ಕೆ ಬಂದಿದೆ, ಅದ್ರ ಪಕ್ಕದಲ್ಲಿ ಒಂದು ಚುಕ್ಕೆ ಬಂದಿದೆ. ಹಾಗಾದ್ರ ಈ ಆಪ್ಷನ್ ಎ ದಲ್ಲಿಯೂ ಕೂಡ ಸೆಂಟರ್ ಮೇಲ್ಗಡೆ ಒಂದು ಚುಕ್ಕೆ, ಕೆಳಗಡೆ ಒಂದು ಚುಕ್ಕೆ. ಆಪ್ಷನ್ ಬಿ ದಲ್ಲಿ ಬಂದಿಲ್ಲ, ಆಪ್ಷನ್ ಸಿ ದಲ್ಲಿಯೂ ಕೂಡ ಸೆಂಟರ್ ಮೇಲ್ಗಡೆ ಒಂದು ಚುಕ್ಕೆ, ಕೆಳಗಡೆ ಒಂದು ಚುಕ್ಕೆ. ಆಪ್ಷನ್ ಡಿ ದಲ್ಲಿ ಸೆಂಟರ್ ಈ ಸೈಡ್ ಬದಿಗೆ ಒಂದು ಚುಕ್ಕೆ, ಮತ್ತೆ ಇದ್ರ ಬಗ್ಗೆ ಒಂದು ಬದಿಗೆ ಒಂದು ಚುಕ್ಕೆ. ಹಾಗಾಗಿ ಆಪ್ಷನ್ ಬಿ ದಲ್ಲಿ ಸೆಂಟರ್ ಮೇಲೆ ಕೆಳಗೆ ಕೂಡ ಚುಕ್ಕೆ ಬಂದಿಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ಗುಂಪಿಗೆ ಸೇರ್ತಾವ, ಇದು ಗುಂಪಿಗೆ ಸೇರಲ್ದು. ಅದಕ್ಕ ಆಪ್ಷನ್ ಬಿ is correct. ಅರ್ಥಾತ್ ನಾ ಹೇಳಿದ್ದು. ಹಾಗಾದ್ರೆ ಈ ಒಂದೇ ಒಂದು ಪ್ರಶ್ನೆಯಲ್ಲಿ ಸರಿಯಾಗಿರ್ತಕ್ಕಂತಹ ಆಪ್ಷನ್ ಯಾವುದು? ಸಿ. ಯಾಕಂದ್ರೆ ಇವೆಲ್ಲ ಗುಂಪಿಗೆ ಸೇರ್ತಾವ, ಇದು ಮಾತ್ರ ಗುಂಪಿಗೆ ಸೇರಲ್ಲ. Once again I have to repeat, ನಾನು ಒಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ ಮಕ್ಕಳೇ, ಒಂದ್ಸಲ ನಿಮ್ಗೆ ರಿವಿಷನ್ ಮಾಡ್ತೀನಿ. ಯಾಕಂದ್ರೆ ಒಂದ್ಸಲ ಕಲ್ತದ್ ಮತ್ತೆ ನಿಮ್ಗೆ ಏನಾಗತ್ತ, ಇದಾಗತ್ತ. ಓಕೆ ನೋಡ್ರಿ, ಇದು ಸರಳ ರೇಖೆಯಿಂದ ಮಾಡ್ಬೋದು, ಇದು ವಕ್ರ ರೇಖೆ. ಹಾಗಾಗಿ ಏನಪ್ಪಾ ಅಂದ್ರೆ ಇವೆಲ್ಲ ಗುಂಪಿಗೆ ಸೇರ್ತಾವ, ಇದು ಗುಂಪಿಗೆ ಸೇರಲ್ಲ. Option C is correct, very good. ಹಂಗಾದ್ರ ಇದು ಇಂಗ್ಲಿಷ್ ನಲ್ಲಿ ಅಲ್ಫಾಬೆಟಿಕ್ ಎರಡನೇ ಸ್ಥಾನ, ಇದು ಐದನೇ ಸ್ಥಾನ, ಇದು 15ನೇ ಸ್ಥಾನ, ಇದು 9ನೇ ಸ್ಥಾನ. ಹಾಗಾಗಿ ಇವೆಲ್ಲವೂ ಕೂಡ ಬೆಸ ಸಂಖ್ಯೆ, ಇದು ಮಾತ್ರ ಸರಿ ಸಂಖ್ಯೆ. ಹಾಗಾಗಿ ಮಕ್ಕಳೇ ಇವೆಲ್ಲವೂ ಸರಿ ಅಂತಕ್ಕಂಥವು, ಇದು ಒಂದು ಮಾತ್ರ ಗುಂಪಿಗೆ ಸೇರಲ್ಲ. Option A is correct. ಹಾಗಾದ್ರೆ ಇಲ್ಲೆಲ್ಲ ಕ್ಯಾಪ್ ಹಾಕ್ಯಾವ, ಮಂಕಿ ಕಣ್ಗಳದಾವ, ಬಾಯಿ ಅಂತ ಹೇಳಿದ್ದೆ, ಎಲ್ಲವೂ ಸರಿ. ಆಪ್ಷನ್ ಸಿ ಮಾತ್ರ ಬಾಯಿ ಏನಾಗಿಲ್ಲ, ಗೆರೆಗೆ ಕೆಳಗಿನ ಗೆರೆಗೆ ಟಚ್ ಆಗಿಲ್ಲ. ಹಾಗಾಗಿ ಇಲ್ಲಿಯೂ ಕೂಡ ಆಪ್ಷನ್ ಸಿ is correct. ಹಾಗಾಗಿ ಇಲ್ಲಿ ನೋಡ್ಕೊಂಡ್ ಬರ್ರಿ, ಈ ನಾಲ್ಕನೇ ಚಿತ್ರವನ್ನು ನೋಡೋಣ. ಆ ಗೆರೆಯ ಮಧ್ಯದ ಮೇಲೆ ಅಥವಾ ಸೆಂಟರ್ ಮೇಲೆ ಚುಕ್ಕೆ ಇದೆ, ಕೆಳಗಡೆ ಚುಕ್ಕೆ ಇದೆ, ಸೆಂಟರ್ ಮೇಲೆ ಚುಕ್ಕೆ ಇದೆ, ಕೆಳಗಡೆ ಇಲ್ಲ, ಸೆಂಟರ್ ಮೇಲೆ ಚುಕ್ಕೆ ಇದೆ, ಕೆಳಗಡೆ ಚುಕ್ಕೆ ಇದೆ, ಸೆಂಟರ್ ಈ ಕಡೆ ಚುಕ್ಕೆ ಇದೆ, ಈ ಕಡೆ ಕೂಡ ಚುಕ್ಕೆ ಇದೆ. ಹಾಗಾಗಿ ಎಲ್ಲವೂ ಕೂಡ ಒಂದು ಗೆರೆಯ ಮೇಲೆ ಕೆಳಗೆ ಚುಕ್ಕೆಗಳು ಬಂದಿವೆ, ಇಲ್ಲಿ ಮಾತ್ರ ಮೇಲೆ ಕೆಳಗೆ ಬಂದಿಲ್ಲ. ಹಾಗಾಗಿ ಆಪ್ಷನ್ ಬಿ is correct. ಇಷ್ಟು ಈಸಿಯಾಗಿ, ಸುಲಭವಾಗಿ, ಸರಳವಾಗಿ ನಿಮ್ಗೆ ತಿಳಿಸ್ತಕ್ಕಂತಹ ಒಂದು ಚಾನಲ್ ಅಂದ್ರೆ ನಮ್ಮದು JB expert study world.
ಇದನ್ನು ಒಂದ್ಸಲ ವಿಸಿಟ್ ಮಾಡಿ ಮಕ್ಕಳೇ, ನೀವು ಸ್ನೇಹಿತರಿಗೆ ತಿಳಿಸಿರಿ. ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಹಾಕ್ತೀನಿ, ಭಾಳ ಖುಷಿ ಖುಷಿಯಾಗಿ ಕಲೀರಿ. ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಬರೇ ಒಂದೇ ಒಂದು 15 ಅಥವಾ 20 ನಿಮಿಷ ನಮ್ಮ ವಿಡಿಯೋವನ್ನು ನೋಡ್ಕೊಂಡು ರಿಪೀಟ್ ಮಾಡಿ ಕೇಳಿ ಕೇಳಿ ನೀವು ಅದನ್ನು ಮನನ ಮಾಡ್ಕೊಂಡ್ರೆ ನಿಮ್ಗೆ ಅದ್ಭುತವಾಗಿ ಯಶಸ್ಸನ್ನು ಹೊಂದೇ ಹೊಂದ್ತೀರಾ, ನೀವು ನವೋದಯವನ್ನು ಹಾಗೆ ಆಗ್ತೀರಾ ಅಂತಕ್ಕಂಥ ಒಂದು 4 ಮತ್ತು 1ನೇ ತರಗತಿ ಮಕ್ಕಳಿಗೆ ವಿಶೇಷವಾಗಿ ಇದನ್ನು ನಾನು ನಿಮಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ ಮಕ್ಕಳೇ. ಯಾವ್ಯಾವ ಪುಸ್ತಕ ರೆಫರ್ ಮಾಡಬೇಕು, ಯಾವ ಪ್ರಶ್ನೆಗಳನ್ನ ನಾವು ಓದಬೇಕು, ಗದ್ಯ ಭಾಗಗಳೇನದಾವ, ಗಣಿತ ಏನದಾವ, ಎಲ್ಲವನ್ನೂ ಕೂಡ ನಿಮಗೆ ಕೊಡ್ತೀನಿ. ಹಾಗಾಗಿ ಮಕ್ಕಳೇ, ನಾವು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನ ಇನ್ನೂ ಸಾಕಷ್ಟು ಬಾರಿ ಮಾಡಬೇಕು ಅಂತ ಅನಿಸಿತ್ತು ನಿಮಗಂತಂದ್ರೆ ನೀವು ದಯವಿಟ್ಟು ಇವತ್ತೇ ಏನು ಮಾಡಿ ಅಂತಂದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಎಲ್ಲ ಲಿಂಕ್ಗಳಲ್ಲಿ ವಿಡಿಯೋಗಳನ್ನ ಶೇರ್ ಮಾಡಿ ಮಕ್ಕಳೇ, ಪ್ರಚಾರ ಮಾಡಿರಿ. ನಾವು ದಿನಾಲೂ ನಿಮ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇದನ್ನು ಕೇಳ್ರಿ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳು ಗೆಲ್ರಿ. ನಮಗೇನಪ್ಪ ಅಂದ್ರೆ ಪ್ರತಿಭೆ ನಿಜವಾಗಲೂ ಕೂಡ ಯಶಸ್ಸನ್ನು ಸಾಧಿಸಬೇಕು ಅಂತಕ್ಕಂಥದ್ದು ನಮ್ಮದು ಆ ಒಂದು ಧ್ಯೇಯದ. ನಮ್ಮ ಯೂಟ್ಯೂಬ್ ಚಾನಲ್ನ ಉದ್ದೇಶ ಏನಪ್ಪಾ ಅಂತಂದ್ರೆ ಫ್ಯೂಚರ್ is our life, ನಿಮ್ಮ ಒಂದು ಭವಿಷ್ಯವೇ ನಮ್ಮ ಜೀವನ ಅಂತಕ್ಕಂಥ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ನಾವು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀವಿ. ಗುಂಪಿಗೆ ಸೇರದನ್ನು ಗುರುತಿಸೋದು ವಿಭಾಗ 1 ಆಯಿತು. ನಾವು ನೆಕ್ಸ್ಟ್ ಬಂದಾಗ ವಿಭಾಗ 2, ವಿಭಾಗ 3, ವಿಭಾಗ 4 ಹೀಗೆ 10 ಭಾಗಗಳನ್ನ ನೋಡ್ಕೊಳ್ಳೋಣ. ದಿನಾಲು ನಮ್ಮ ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಈ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.